ವಿವಿಧ ರೈತರ ಕ್ಷೇತ್ರಗಳಿಗೆ ಭೇಟಿ ನೀಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಕಲ್ಲೂರು ಮತ್ತು ಮರ್ರಿ ನಾಗಲಾಪುರ ಗ್ರಾಮಗಳಿಗೆ ಕೃಷಿ ಸಚಿವ ಎನ್ ಚಲುವನಾರಾಯಣಸ್ವಾಮಿ ಭೇಟಿ ನೀಡಿ ವಿವಿಧ ರೈತರ ಸಮಸ್ಯೆಗಳಿಗೆ ಮತ್ತು ರೈತರ ಕ್ಷೇತ್ರಗಳಿಗೆ ರೈತರು ಬೆಳೆದಿರುವ ಬೆಳೆಯನ್ನು ಪ್ರಾತ್ಯಕ್ಷಿತೆಗಳನ್ನು ಪರಿಶೀಲನೆ ಮಾಡಿ ಸಾಮೂಹಿಕ ತೊಗರಿ ಬಿತ್ತನೆಗೆ ಚಾಲನೆ, ಯಾಂತ್ರೀಕೃತ ಕೀಟನಾಶಕ ಸಿಂಪಡಣೆ ಪ್ರಾತ್ಯಕ್ಷಿತ ಹಾಗೂ ಬೆಳೆ ಸಮೀಕ್ಷೆ ಹಾಗೂ ಬೆಳೆ ವಿಮೆ ಪ್ರಚಾರ ವಾಹನಗಳಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೃಷಿ ಸಚಿವರಿಗೆ ತಾಲೂಕಿನ ರೈತ ಮುಖಂಡರಿಂದ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಿತು. ಮಾತನಾಡಿದ ಕೃಷಿ ಸಚಿವರು, ರೈತರಿಗೆ ಬೇಕಾಗುವಂತಹ ಎಲ್ಲ ಕೃಷಿ ಸಲಕರಣೆಗಳನ್ನು ನಮ್ಮ ಸರ್ಕಾರ ನೀಡುತ್ತಿದೆ. ಮೊದಲ ಹಂತದ ಬೆಳೆ ಪರಿಹಾರ ಕೂಡ ಕೂಡ ನೀಡಿದ್ದೇವೆ. ಕಿತ್ತೂರು ಮತ್ತು ಬೈಲಹೊಂಗಲ ಕ್ಷೇತ್ರದ ರೈತರಿಗೆ ಬೇಕಾಗುವ ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದರು. ರೈತರು ಕೃಷಿ ಸಚಿವರಿಗೆ ತಮ್ಮ ತಾಲೂಕಿನಲ್ಲಿ ಹಾಗೂ ಜಿಲ್ಲೆಯಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಹಲವಾರು ಅಹವಾಲುಗಳನ್ನು ಮತ್ತು ಮನವಿಗಳನ್ನು ನೀಡಿದರು.
ಪೂರ್ಣವಾಗಿ ಅವರಿಗೆ ಹಾಕಿದಂಥ ಬಿತ್ತನೆ ಫಲ ಸಿಕ್ಕಿದಾಗ ಮಾತ್ರ ಒಂದು ಬಾರಿ ಮಳೆಯ ಮೇಲೆ ರೈತ ಸಾಕಷ್ಟು ಈ ವರ್ಷ ಈ ವರ್ಷ ಪ್ರಾರಂಭದಲ್ಲಿ ಆಷಾಢ ಮಳೆ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಇಲಾಖೆ ಎಲ್ಲ ರೀತಿಯಲ್ಲಿ ಬಿತ್ತನೆ ಗೊಬ್ಬರ ಯಾರಿಗೂ ತೊಂದರೆ ಆಗದಂಗೆ ಕಳಪೆ ಸ್ವಚ್ಛತೆ ಕೆಲಸವನ್ನು ಎಲ್ಲ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಅದನ್ನು ಬೆಂಗಳೂರು ವಿಭಾಗ ರಿವ್ಯೂ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟು ಏನೇನು ಪರಿಸ್ಥಿತಿ ಇದೆ, ಸರ್ಕಾರದಿಂದ.